ಆ, ಇತ್ತೀಚಿನ ದಿನದಲ್ಲಿ ನಮ್ಮ ಸಾಗರ ತಾಲೂಕು, ಮುಖ್ಯವಾಗಿ ಸಾಗರ ನಗರ ಮತ್ತು ಆನಂದಪುರ, ಆ, ಪಕ್ಕದಲ್ಲಿ ರಿಪ್ಪನ್ಪೇಟೆ, ಹೊಸನಗರ, ಮಾಳೂರು ಈ ಭಾಗದಲ್ಲಿ ಪದೇ ಪದೇ ಹಗಲಿನಲ್ಲಿ ಕಳ್ಳತನ ಆಗ್ತಾ ಇತ್ತು. ಮುಖ್ಯವಾಗಿ ನೈಂಟಿ ಪರ್ಸೆಂಟ್ ಆಫ್ ಕೇಸ್ಗಳು ಹಗಲಿನಲ್ಲಿ ಯಾರಾದರೂ ಮನೆ ಬಾಗಿಲು ಹಾಕ್ಕೊಂಡು ಹೋದವಾಗ ಕಳುವು ಆಗ್ತಾ ಇತ್ತು. ಜನರಿಗೂ ಒಂಥರ ಭಯ ಆಗಿತ್ತು. ಎಷ್ಟೋ ಕೇಸ್ಗಳು ರಿಪೋರ್ಟ್ ಆಗಿದ್ದು, ಇನ್ನು ಕೆಲವದಲ್ಲಿ ಜನ ಕಂಪ್ಲೇಂಟನ್ನು ಮಾಡಿದ್ದಿಲ್ಲ. ಈ ಒಂದು ಪ್ರಕರಣ ಸುಮಾರು ಎಂಟು ತಿಂಗಳಿಂದ ಸತತವಾಗಿ ನಡೀತಾ ಇತ್ತು. ಇದನ್ನು ಸವಾಲಾಗಿ ಸ್ವೀಕರಿಸಿದ ನಮ್ಮ ಆನಂದಪುರ ಠಾಣೆಯ ಸಿಬ್ಬಂದಿಗಳು ಮತ್ತು ನಮ್ಮ ಸಾಗರ ಆ, ವೃತ್ತದ ಇನ್ಸ್ಪೆಕ್ಟರಾದ ಸಂತೋಷ್ ಶೆಟ್ಟಿ ಮತ್ತು ಅವರ ತಂಡದವರು ಈ ಒಂದು ಎಲ್ಲ ಪ್ರಕರಣವನ್ನು ಭೇದಿಸಿದ್ದಾರೆ. ಈಗಾಗಲೇ ಇಬ್ಬರು ಆರೋಪಿತರನ್ನು, ಮೂರು ಮಂದಿ ತಂಡ ಇದೆ ಇದು ಮತ್ತು ಹೆಚ್ಚು ಜನ ಇರ್ಬೋದು, ಆದರೆ ಈಗಾಗಲೇ ಇಬ್ಬರು ಆರೋಪಿತರನ್ನು ಬಂಧಿಸಿ ಸುಮಾರು ಹನ್ನೆರಡು ಪ್ರಕರಣಗಳನ್ನು ಪತ್ತೆ ಮಾಡಿದ್ದಾರೆ. ಇದರಲ್ಲಿ ಅತಿ ಪ್ರಮುಖವಾಗಿ ಆನಂದಪುರ ಠಾಣೆಗೆ ಸಂಬಂಧಪಟ್ಟಂತೆ ಮೂರು ಪ್ರಕರಣಗಳನ್ನು, ಸಾರಿ ನಾಲ್ಕು ಪ್ರಕರಣಗಳನ್ನು, ರಿಪ್ಪನ್ಪೇಟೆಗೆ ಸಂಬಂಧಪಟ್ಟಂತೆ ಐದು ಪ್ರಕರಣಗಳನ್ನು, ಸಾಗರ ಪೇಟೆಗೆ ಸಂಬಂಧಪಟ್ಟಂತೆ ಒಂದು ಪ್ರಕರಣ, ಹೊಸನಗರ ಒಂದು ಪ್ರಕರಣ, ಮಾಳೂರು ಒಂದು ಪ್ರಕರಣ, ಈಗ ಒಟ್ಟಾರೆಯಾಗಿ ಹನ್ನೆರಡು ಪ್ರಕರಣಗಳನ್ನು ಪತ್ತೆ ಮಾಡಿದ್ದಾರೆ. ಹನ್ನೆರಡು ಪ್ರಕರಣಗಳ ಪತ್ತೆ ಮಾಡಿ ಅವರಿಂದ ಈಗಾಗಲೇ ಸುಮಾರು ಮುನ್ನೂರ ಎಂಬತ್ತೇಳು ಗ್ರಾಮ್ ಚಿನ್ನ ಮತ್ತು ಮುನ್ನೂರ ಎಂಬತ್ನಾಲ್ಕು ಗ್ರಾಮ್ ಆಗುವಷ್ಟು ಬೆಳ್ಳಿ ಮತ್ತು ಎರಡು ಬೈಕು ಎಲ್ಲ ಸೇರಿ ಸುಮಾರು ಈಗಾಗಲೇ ಮೂವತ್ತೆರಡು ಲಕ್ಷ ಇಪ್ಪತ್ತ್ಮೂರು ಸಾವಿರದ ವ್ಯಾಲ್ಯೂ ಆಗುವಷ್ಟು ವಸ್ತುಗಳನ್ನು ಜಪ್ ಜಪ್ತು ಮಾಡಿಕೊಂಡಿದ್ದಾರೆ. ಇನ್ನೂ ಹೆಚ್ಚಿಗೆ ಮಾಡಿಕೊಳ್ಬೇಕಾಗಿದೆ, ಮಾಡುವಂಥ ಅವಕಾಶ ಇದೆ. ಈಗಾಗಲೇ ಇಬ್ಬರು ಆರೋಪಿತರನ್ನು ದಸ್ತಗಿರಿ ಮಾಡಿದ್ದಾರೆ. ಅದರಲ್ಲಿ ಇನ್ನೂ ಒಬ್ಬನನ್ನು ದಸ್ತಗಿರಿ ಮಾಡಬೇಕಾಗಿದೆ. ಅದರಲ್ಲಿ ಒಬ್ಬ ಆರೋಪಿತ ಈಗಾಗಲೇ ಏನು ಈ ಪ್ರಕರಣದ ನೇರವಾಗಿ ಒಬ್ಬಂಟಿಯಾಗಿ ಹೋಗಿ ಕೆಲವೊಂದು ಮನೆಯನ್ನು ಕಳುವು ಮಾಡ್ತಾ ಇದ್ದ, ಕೆಲವೊಂದು ಸಾರಿ ಇಬ್ಬರುಗಳು ಹೋಗಿ ಮಾಡ್ತಾಯಿದ್ರು. ಮತ್ತು ಮೂರನೇ ಆರೋಪಿ ಸಾಮಾನ್ಯವಾಗಿ ಒಂದೆರಡು ಸಾರಿ ಜೊತೆ ಹೋಗಿದ್ದಾನೆ, ಬಿಟ್ಟರೆ ಸಾಮಾನ್ಯವಾಗಿ ಇದನ್ನು ಖರೀದಿ ಮಾಡಿ ಅದನ್ನು ಕರಗಿಸಿ ಮಾರಾಟ ಮಾಡುವಂಥ ಒಂದು ಇದೊಂದು ಗ್ಯಾಂಗ್ ಆಗಿತ್ತು. ಸೊ ಅವ್ರ ಅವ್ರ ಕುರಿತಾಗಿ ಈಗ ನಾವು ಒಂದು three nought three B N S ಅಲ್ಲಿ ಕೇಸ್ ಮಾಡಿದ್ದೀವಿ. ಮುಂದಿನ three one three as a gang act ಅಂತ ಅವ್ರ ಮೇಲೆ ನಾವು ಪ್ರಕರಣವನ್ನು ತಗೊಳ್ತಾ ಇದ್ದೀವಿ. ಒಟ್ಟಾರೆಯಾಗಿ ಇದೊಂದು ದೊಡ್ಡ ಒಳ್ಳೆಯ ಒಂದು ಡಿಟೆಕ್ಷನ್ ಆಗಿದೆ ಅಂತೇಳಿ ನಮ್ಮ ಜಿಲ್ಲಾ ಪೊಲೀಸ್ ಅಧೀಕ್ಷಕರು ಈಗಾಗಲೇ ಇಲ್ಲಿ ತಂಡವನ್ನು ಶ್ಲಾಘಿಸಿದ್ದಾರೆ ಮತ್ತು ಅವರಿಗೆ ವಿಶೇಷವಾದಂಥ ಬಹುಮಾನವನ್ನು ಸಹ ಘೋಷಿಸಿದ್ದಾರೆ. ನಾನು ಸಹ ನಮ್ಮ ಇಡೀ ತಂಡವನ್ನು ಈ ವಿಚಾರದಲ್ಲಿ ಪ್ರಶಂಸೆ ಮಾಡಿದ್ದೀನಿ.
ಇಷ್ಟಲ್ಲದೆ ಈ ಆರೋಪಿತರು ಸಾಕಷ್ಟು ಪ್ರಮಾಣದಲ್ಲಿ, ಉದಾಹರಣೆ ನಮ್ಮ ಗೆಣಸಿನಕುಣಿ ಭಾಗ, ಬೇರೆ ಬೇರೆ ಭಾಗದಲ್ಲಿ ಬಂದು ಕೆಲವೊಂದು ಸಲ ಅಟೆಂಪ್ಟ್ ಮಾಡಿ ಜನ ಅವ್ರು ಮಾತಾಡಿಸಿದವಾಗ ಜನರಿಗೆ ಸರಿಯಾಗಿ ಎನ್ಕ್ವೈರಿ ಮಾಡಲಿಕ್ಕೆ ಕೊಡದೇ ಸುಳ್ಳು ಅಥವಾ ಸಬೂಬು ಹೇಳಿ ತಪ್ಪಿಸ್ಕೊಂಡು ಹೋಗಿದ್ದಾರೆ. ಮುಂದಿನ ದಿನದಲ್ಲಿ ಜನ, ನಮ್ಮ ಸಾರ್ವಜನಿಕರು ಮುಖ್ಯವಾಗಿ ಈ ವಿಚಾರದಲ್ಲಿ ಕಾಳಜಿ ತಗೊಳ್ಬೇಕಂತ ನಾನು ಹೇಳ್ತಾ ಇದ್ದೀನಿ. ಇಷ್ಟಲ್ಲದೆ ಇತ್ತೀಚಿನ ದಿನದಲ್ಲಿ ನಮ್ಮಲ್ಲಿ ಈಗ ಶೆಟ್ಟಿಕೇರಿ ಹತ್ರ ಒಂದು ಮೊನ್ನೆ ಒಂದು ಪ್ರಕರಣ ಆಗಿತ್ತು, ತಮಗೂ ಗೊತ್ತಿದೆ. ಒಂದು ವಯಸ್ಸಾದಂಥ ಇಬ್ಬರು ಯಜಮಾನರಿದ್ದರು, ಸುಮಾರು ಎಂಬತ್ತು ತೊಂಬ ಎಂಬತ್ತೈದು ವರ್ಷದ ಅಜ್ಜಿ ಮತ್ತು ಅಜ್ಜ ಇರುವಂಥ ಮನೆಯಲ್ಲಿ ನಿಯರ್ ಬೈ ಇದ್ದವರು ಒಬ್ಬರು ಬಂದು ಸುಮಾರು ಏಳು ಏಳುವರೆ ಸುಮಾರಿಗೆ ಮನೆ ಲೈಟನ್ನು ಆಫ್ ಮಾಡಿ ಬಂಗಾರದ ತಾ ಅವರ ತಾಳಿಯನ್ನು ಕಿತ್ಕೊಂಡು ಹೋಗಿದ್ದರು. ಸೊ ನಾವು ಸಾರ್ವಜನಿಕರಿಗೆ ಏನು ಒಂದು ಎಚ್ಚರಿಕೆ ಮಾಹಿತಿಯನ್ನು ಕೊಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ನೀವು ಮನೆಗಳಿಗೇನು ಬೀಗ ಹಾಕ್ಕೊಂಡು ಹೋಗಿರ್ತೀರಿ, ಇದು ಸಾರ್ವಜನಿಕರಿಗೆ ಒಂದು ಸೂಚನೆ ಮುನ್ಸೂಚನೆ ಆಗುತ್ತೆ. ಡೋರ್ ಲಾಕ್ಗಳನ್ನು ಆದಷ್ಟು ಮಟ್ಟಿಗೆ ಹಾಕ್ಕೊಳ್ಬೇಕು. ಡೋರ್ ಲಾಕ್ ಬದಲಾಗಿ ಓಪನ್ ಕಾಣುವಂಥ ಲಾಕನ್ನು ಹಾಕಿದರೆ ಅವರಿಗೆ ಮಾಹಿತಿ ಸಿಗ್ತದೆ. ಸೊ ಇದನ್ನು ಒಂದು ತಗೊಳ್ಬೇಕಂದ್ರೆ, ಎರಡನೇದು ನಿಮ್ಮ ಊರಿಗೆ ಯಾರೇ ಅಪರಿಚಿತರು ಬಂದರೆ ಅವರನ್ನು ಎನ್ಕ್ವೈರಿ ಮಾಡೋದಾಗಲಿ, ಅಟ್ಲೀಸ್ಟ್ ಅವ್ರ ಫೋಟೋ ತಗೊಳ್ಳೋದಾಗಲಿ ಮಾಡೋದ್ರಿಂದ ಅವರಿಗೆ ಭಯ ಇರ್ತದೆ. ಇದೇ ಆರೋಪಿತರನ್ನು ನಾವೊಮ್ಮೆ ಮೊನ್ನೆ ಪ್ರಶ್ನೆ ಮಾಡಿದವಾಗ, ಹೌದು ಸರ್, ಮೊನ್ನೆ ಒಂದು ಕಡೆ ನಾವು ಕಳುವು ಮಾಡಲಿಕ್ಕೆ ಹೋಗಿದ್ದೀವಿ, ಆದರೆ ಯಾರೋ ನಮಗೆ ಜನ ಕೇಳಿ ಒಂದು ಫೋಟೋ ತಗೊಂಡ್ರು, ಆವಾಗ ಆ ಭಯದಿಂದ ನಾವು ಬಿಟ್ಟು ಹೋದ್ವಿ ಅಂತ ಹೇಳಿದ್ರು. ಬಟ್ ಅದೇ ನಮ್ಗೆ ಏನು ಪ್ಲಸ್ ಪಾಯಿಂಟ್ ಆಗಿದೆ ಅಂದರೆ, ಬಂದವಾಗ ಅವ್ನ ಫೋಟೋ ತಗೊಳ್ಳಿಕ್ಕೆ ಆಗಿಲ್ಲ, ಕ್ವಶನ್ ಮಾಡ್ತಾ ಇರ್ಬೇಕಾದ್ರೆ, ಬಟ್ ಅವನು ನಿಲ್ಲಿಸಿದಂಥ ಬೈಕನ್ನು ಬೈಕ್ ನಿಲ್ಲಿಸಿ ಒಳಗಡೆ ಹೋಗಿದ್ದ, ಇವರು ಡೌಟ್ ಬಂದು ಬೈಕ್ ಫೋಟೋ ತಗೊಂಡಿದ್ದಾರೆ. ಬಟ್ ಅವ್ನ ಫೋಟೋ ತಗೊಳ್ಳಿಕ್ಕೆ ಎದುರಿಗೆ ಭಯ ಆಗಿದೆ ಅವರಿಗೆ, ಇನ್ನೂ ಅಪರಿಚಿತ ಅಲ್ಲ. ಸೊ ನಾವೇನು ಹೇಳ್ತೀವಿ ಅಂದರೆ, ಈಗ ಅಂಥವ್ರು ಬೈಕ್ ತಂದರೆ ಅಥವಾ ವೆಹಿಕಲ್ ತಂದರೆ ಫಸ್ಟ್ ಅದರ ಫೋಟೋ ಹೊಡ್ಕೊಂಡಿದೆ. ಇದೆಲ್ಲ ಲಕ್ಕಿಲಿ ನಮ್ಮ ಗ್ರಾಮೀಣ ಭಾಗದ ಜನರು ಇದಕ್ಕೆ ಮಾಹಿತಿ ಕೊಟ್ಟಿದ್ದಾರೆ, ಇದನ್ನು ಮಾಡಬೇಕಂತ ಹೇಳ್ತಾ ಇದ್ದೀವಿ. ಅಷ್ಟಲ್ಲದೆ ಈಗ ಸೈಬರ್ ಕ್ರೈಮ್ ವಿಚಾರದಲ್ಲಿ ನಾನು ಈಗಾಗಲೇ ಸಾಕಷ್ಟು ಸಭೆ ಸಮಾರಂಭ ಮಾಡಿದ್ದೀವಿ, ಫಂಕ್ಷನ್ದಲ್ಲಿ ಹೇಳ್ತಾ ಇದ್ದೀವಿ, ಸ್ಕೂಲ್ದಲ್ಲೂ ಸ್ವಲ್ಪ ಅವೇರ್ನೆಸ್ ಮಾಡ್ತಾ ಇದ್ದೀವಿ. ನಿನ್ನೆ ಮೊನ್ನೆ ನನಗೆ ಬಂದ ಪ್ರ ಪ್ರಕಾರ ಈಗ ಉದಾಹರಣೆಗೆ ಕೆಲವೊಂದು ನಮ್ಮದು ದೊಡ್ಡ ದೊಡ್ಡ ಆ್ಯಪ್ ಅಪ್ಲಿಕೇಶನ್ನೇ ಇದೆ. ಅಪ್ಲಿಕೇಶನ್ಗಳಲ್ಲಿ ಹಣ ಲೋನ್ ಕೊಡ್ತೀವಿ ಅಂತೇಳಿ ನಿಮಗೆ ಟೆನ್ ಲ್ಯಾಕ್ ರುಪೀಸ್ ಹಣ ಸ್ಯಾಂಕ್ಷನ್ ಆಗಿದೆ, ಲೋನ್ ಸ್ಯಾಂಕ್ಷನ್ ಆಗಿದೆ, ಬಟ್ ಇನಿಷಿಯಲ್ ಆಗಿ ನೀವು ಸ್ವಲ್ಪ ಪೇಮೆಂಟ್ ಮಾಡ್ಕೊಳ್ಬೇಕಾಗ್ತದೆ ಅಂತೇಳಿ ಅವರಿಂದ ಫಸ್ಟ್ ಇನ್ಸ್ಟಾಲ್ಮೆಂಟ್ ಹತ್ತು ಸಾವಿರ ಇಪ್ಪತ್ತು ಸಾವಿರ ಅಂತೇಳಿ ಇವತ್ತು ಯಾರೋ ಒಬ್ರು ಹೇಳ್ತಾ ಇದ್ರು ಸುಮಾರು ನಾಲ್ಕು ಲಕ್ಷವನ್ನು ಕಳ್ಕೊಂಡಿದ್ದಾರೆ. ಸೊ ಜನರಲ್ಲಿ ವಿನಂತಿ ಅಂತ ಹೇಳಿದ್ರೆ, ಯಾವುದೇ ಒಂದು ಇವರು ನಿಮಗೆ ಲೋನ್ ಸ್ಯಾಂಕ್ಷನ್ ಆಗಿದೆ, ಲೋನ್ ಕೊಡ್ತೀವಿ, ನೀವೇ ಮೊದಲು ಹಣ ಕಟ್ಟಿ ಅಂದರೆ ಯಾವುದೇ ಕಂಡೀಷನ್ ನಂಬಲಿಕ್ಕೆ ಹೋಗ್ಬೇಡ್ರಿ. ಮತ್ತು ಏನೇ ಅಂಥದ್ದೇನಾದ್ರೂ ನಿಮಗೆ ಆಫರ್ಸ್ ಬಂದರೆ ಪೊಲೀಸ್ ಇಲಾಖೆಗೆ ತೋರಿಸ್ಬೇಕು. ಹಣೆ ಡಬ್ಲಿಂಗ್ ಇರ್ಬೋದು ಅಥವಾ ಈ ಡೂಪ್ಲಿಕೇಟ್ ಆ್ಯಪ್ಗಳು ಬಂದವಾಗ ಹೇಳ್ಬೋದು. ಉದಾಹರಣೆಗೆ ನೋಡಿ ಏನಾಗಿದೆ ಅಂದರೆ, ಉದಾಹರಣೆ ಬ ಬಜಾಜ್ ಅಲಯನ್ಸ್ ಅನ್ನುವಂಥ ಒಂದು ವೆಬ್ಸೈಟ್ ಇದೆ. ಇವರು ವೆಬ್ಸೈಟ್ ಬದಲಾಗಿ ಏನು ಮಾಡಿದ್ದಾರೆ, ಒಂದು ವಾಟ್ಸಪ್ದಲ್ಲಿ ಸೇಮ್ ಲೋಗೋ ಕ್ರಿಯೇಟ್ ಮಾಡಿ ವಾಟ್ಸಪ್ದಲ್ಲಿ ಒಂದು ಕ್ರಿಯೇಟ್ ಮಾಡಿ ಬಿಟ್ಟಿದ್ದಾರೆ. ಅದು ವೆಬ್ಸೈಟ್ ಅಲ್ಲ, ಬಟ್ ಸಾರ್ವಜನಿಕ ನಿಜ ಅಂತ ತಿಳ್ಕೊಂಡು ಇನ್ವೆಸ್ಟ್ ಮಾಡಿದರೆ ಇದೆಲ್ಲ ಕಮ್ಮಿ ಆಗ್ಬೇಕಂತ ನಾವು ಜನರಿಗೆ ಮಾಹಿತಿ ಕೊಡ್ತಾ ಇದ್ದೀವಿ.
ಇದ್ದಾರೆ. ಅವರಿಗೆ ಏನಾಗಿದೆ, ಲೋಕಲ್ ಇರೋದ್ರಿಂದ ಏನೋ ಸಮ್ ಹೆಲ್ತ್ ಇಶ್ಯೂ, ಅದರ ಜೊತೆ ಸಮ್ ಲೋನ್ ಮಾಡಿಕೊಂಡು ತೀರಿಸೋ ಸಲುವಾಗಿ ಪದೇ ಪದೇ ಮಾಡ್ತಾ ಇದ್ದಾರೆ. ಅವ್ರಿಗೆ ಏನಾಗಿದೆ, ಲೋಕಲ್ ಇರೋದ್ರಿಂದ ಯಾರೂ ಅವ್ರನ್ನ ಸಸ್ಪೆಕ್ಟ್ ಮಾಡಿಲ್ಲ. ಬಂದರೂ ಸಹ ಪಕ್ಕದ ಊರಿನವನು, ಬಡ ಪಕ್ಕದ ಊರಿನವನು ಅಂತೇಳಿ ಆ ರೀತಿಯಾಗಿ ಅವರು ತಗೊಂಡಿದ್ದಾರೆ. ಇನ್ನೊಂದು ವಿಚಾರವನ್ನು ಹೇಳೋದು ನಾನು ಏನು ಮರ್ತೆ ಅಂತ ಹೇಳಿದ್ರೆ, ಈಗ ನಮ್ಮ ಸಾಮಾನ್ಯವಾಗಿ ಆನ್ಲೈನ್ ಫ್ರಾಡ್ ಅಥವಾ ಆನ್ಲೈನ್ ಅಫೆನ್ಸ್ಗಳಿಗೆ ಹೆಚ್ಚು ಬಲಿಯಾಗ್ತಾ ಇರುವವರು ಏನು ಮಧ್ಯಮ ವರ್ಗ ಅಥವಾ ಈ ಸ್ಯಾಲ್ರಿ ತಗೊಳ್ಳುವಂಥ ವರ್ಗ, ಟೀಚರ್ಸ್ ಇರ್ಬೋದು, K S R T C ಇರ್ಬೋದು, ಇವನ್ ನಮ್ಮ ಪೊಲೀಸ್ ಇಲಾಖೆಯಲ್ಲಿರುವಂಥ ಏನು ಕಾನ್ಸ್ಟೇಬಲ್ಸ್, ಹೆಡ್ ಕಾನ್ಸ್ಟೇಬಲ್ ಕೆಲವರು ಅಥವಾ ಪನ್ ಮನೆಯವರು ಏನು ದೊಡ್ಡ ದೊಡ್ಡ ಆಮಿಷ ಒತ್ತಾರೆ. ಮುಖ್ಯವಾಗಿ ಹೇಳಬೇಕಂದ್ರೆ ಈ ಶೇರ್ ಬಿಸ್ನೆಸ್, ಶೇರ್ ಬಿಸ್ನೆಸ್ಸು ಒಂದು ಕಡೆ ಲೀಗಲಾಗಿ ನಡೀತಾ ಇದ್ದರೆ ಎಷ್ಟೋ ಮಂದಿ ಏನು ಮಾಡಿದರೆ ಸಪ್ರೇಟ್ ಆದ ವ್ಯಾಲೆಟ್ ಕ್ರಿಯೇಟ್ ಮಾಡಿಕೊಂಡು ಆ ವ್ಯಾಲೆಟನ್ನು ರಿಯಲ್ ವ್ಯಾಲೆಟ್ ಅನ್ನೋ ಲೆಕ್ಕ ಇವರಿಗೆ ಪ್ರತಿಬಿಂಬಿಸಿ ಅವರು ಆ ಹಣ ಇಮಿಡಿಯೇಟ್ ಇನ್ವೆಸ್ಟ್ ಇನ್ವೆಸ್ಟ್ ಮಾಡಿದ ಮಾರನೇ ದಿವಸನೇ ಹೆಚ್ಚಾಗ್ತಾ ಅನ್ನೋದನ್ನು ತೋರಿಸ್ತಾ ಇರ್ತಾರೆ. ಇದೇನಾಗಿದೆ, ಎಷ್ಟೋ ಮಂದಿ ಡೈಲಿ ಟ್ರೇಡ್ ಮಾಡೋದೆಲ್ಲ ಇದೆ, ಆಲ್ಮೋಸ್ಟ್ ಆಲ್ ಶೇರ್ದಲ್ಲೂ ಗೇಮಿಂಗ್ ಗ್ಯಾಮ್ಲಿಂಗ್ ಇದೆ. ಅದೇ ರೀತಿ ಆ ಟ್ರ್ಯಾಕ್ದಲ್ಲಿ ಬರ್ತಾ ಇರೋದ್ರೆ ಹೆಚ್ಚು ಒಳಗಾಗ್ತಾ ಇದ್ದಾರೆ. ಸೊ ಅಂಥವರು ಈ ವಿಚಾರದಲ್ಲಿ ಹೆಚ್ಚು ಕಾಳಜಿ ತಗೊಳ್ಬೇಕು. ಇನ್ನೊಂದು ಮಕ್ಕಳು, ಈ ಪೇರೆಂಟ್ಸ್ ಏನು ಮಾಡ್ತಾರೆ, ಮಕ್ಕಳಿಗೆ ಮೊಬೈಲ್ ಕೊಟ್ಬಿಡ್ತಾರೆ. ಮಗು ಮೊಬೈಲ್ ಆಡಬೇಕಿದ್ರೆ, ಮೊಬೈಲ್ ಆಡ್ತಾ ಇರಬೇಕಿದ್ರೆ ಕೆಲವೊಂದು ಗೇಮ್ಗಳು ಏನು ಮಾಡ್ತವೆ, payment payment mode for the year payment ಅಥವಾ ಇಮಿಡಿಯೇಟ್ ಪೇಮೆಂಟ್ ಹತ್ತು ಸಾವಿರ ಇಪ್ಪತ್ತು ಸಾವಿರ ಅಂತ ಇರ್ತದೆ, ಇಲ್ಲ ಸರಿ ಎರಡೆರಡು ಸಾವಿರ. ಆವಾಗ ಕೇಳಿದ ಕೂಡಲೇ ಮಗು ಓಕೆ ಕೊಟ್ಟರೆ ಯಾವುದು ಯಾವ ಅಕೌಂಟ್ ಅಂತ ಕೇಳ್ತದೆ, ಬ್ಯಾಂಕ್ ಆರ್ ಪೇ ಟಿ ಎಮ್ ಅಥವಾ ಫೋನ್ಪೇ ಅಂತ ಬರ್ತದೆ. ಸಾಮಾನ್ಯವಾಗಿ ಬ್ಯಾಂಕಿಗೆ ಕೊಟ್ಟರೆ ಬ್ಯಾಂಕಿಂದ ಡಿಡಕ್ಷನ್ ಆಗೋದಿಲ್ಲ. ನೀವೇನು ಮಾಡಿದ್ರು ಒಂದೇ ಮೊಬೈಲಲ್ಲಿ ಪೇರೆಂಟ್ಸು ಫೋನ್ಪೇನ ಇಟ್ಕೊಂಡಿರ್ತಾರೆ, ಗೂಗಲ್ ಪೇನ ಇಟ್ಕೊಂಡಿರ್ತಾರೆ, ಬ್ಯಾಂಕು ಇಟ್ಕೊಂಡಿರ್ತಾರೆ. Bank clearance with O T ಪಿಗೆ ಮಾತ್ರ ಹೋಗ್ತದೆ, ವಿದೌಟ್ ಒ ಟಿ ಪಿ ಸಾಮಾನ್ಯವಾಗಿ ಬ್ಯಾಂಕಿಂದ ಕ್ಲಿಯರೆನ್ಸ್ ಆಗ್ತಾ ಇಲ್ಲ. ಬಟ್ ಇಲ್ಲಿ ಅದೇ ಮೊಬೈಲ್ ಇರೋದ್ರಿಂದ, ಅದೇ ಮೊಬೈಲಿಂದ ರಿಕ್ವೆಸ್ಟ್ ಬಂದ್ರಿಂದ without O T P clear ಆಗ್ತಾ ಇರೋದನ್ನ ಪೇರೆಂಟ್ಸ್ ಆಲ್ವೇಸ್ ನಿಮ್ಮದು ಏನು ಗೆ ಮಕ್ಕಳಿಗೆ ಆಟಾಡಲಿಕ್ಕೆ ಕೊಡುವಂಥ ಮೊಬೈಲಲ್ಲಿ ಯಾವುದೇ ಕಂಡೀಷನ್ಗೆ ನಿಮ್ಮದು ಆನ್ಲೈನ್ ಟ್ರಾನ್ಸಾಕ್ಷನ್ ಇರೋದು ಅಥವಾ ಫೋನ್ಪೇ, ಗೂಗಲ್ ಪೇ ಇರುವಂಥದ್ದನ್ನು ಮಕ್ಕಳಿಗೆ ಆಟ ಆಡಲಿಕ್ಕೆ ಕೊಡಬೇಡಿ.
ಸ್ವಲ್ಪ ದಿವಸ ಓಸಿ ಮಟ್ಕ ಎಲ್ಲ ಸ್ವಲ್ಪ ನಿಧಾನ ಆಗಿತ್ತು, ಈಗ ಮತ್ತೆ ಚಿಗುರ್ತಾ ಇದೆ. ಅದ್ರ ಬಗ್ಗೆ ಸರ್.
ನೋಡಿ, ಈಗಾಗಲೇ ಎಸ್ಪೆಷಲಿ ಈ ಓ ಸಿ ಮಟಕ ಇರ್ಬೋದು ಮತ್ತು ಡ್ರಗ್ಸ್, ಗಾಂಜಾ ಸಾ ನಾವು ಸಾಕು ಲಾಸ್ಟ್ ಇಯರ್ ಅಂತೂ ಸುಮಾರು ಹೋದ ಇಪ್ಪತ್ನಾಲ್ಕರಲ್ಲಿ ಸುಮಾರು ಇಪ್ಪತ್ತೇಳು ಪ್ರಕರಣಗಳನ್ನು ಪತ್ತೆ ಹಚ್ಚಿದ್ವಿ. ಇಪ್ಪತ್ತ್ಮೂರಕ್ಕಿಂತ ಆಲ್ಮೋಸ್ಟ್ ಅಲ್ಲಿ ಡಬಲ್ ಆಗಿದೆ. ಮಟಕ ಕೇಸು ಅಷ್ಟೇ, ನಿನ್ನೆ ಮೊನ್ನೆನೇ ಸುಮಾರು ಒಂದು ವಾರದಲ್ಲಿ ಒಂದು ಮೂರು ಏನು ಮಾಡ್ತಾ ಇದ್ದಾರಲ್ಲ ಅವ್ರನ್ನೇ ತಂದು ಕೇಸು ಮಾಡಿದ್ದೀವಿ. ಅವ್ರ ಮೇಲೆ ಸಾಕಷ್ಟು ದೊಡ್ಡ ಪ್ರಮಾಣದ ಪ್ರಕರಣ ಮಾಡಿದ್ದೀವಿ. ಲಾಸ್ಟ್ ಟೈಮ್ ಏನು ಮಾಡಿದ್ವಿ, ಗಡಿಪಾರು ಅಂತ ಪ್ರಕರಣಗಳನ್ನು ಮಾಡಿ ಅವ್ರನ್ನ ಸ್ವಲ್ಪ ಹದ್ದುಬಸ್ತಿಕ್ಕಾಗಿತ್ತು. ಈಗ ಸ್ವಲ್ಪ ಮತ್ತೆ ಮಾಡಲಿಕ್ಕಾಗಿಲ್ಲ, ಯಾಕಂದರೆ ಹೋಗಿ ಕೋರ್ಟಿಗೆ ಹೋಗಿ ಸ್ಟೇ ಎಲ್ಲ ತಗೊಂಡ್ರೆ ಈಗ ಇದು ಮುಂದಿನ ದಿನದಲ್ಲಿ ಮತ್ತೆ ನಾವು ಅವ್ರ ಮೇಲೆ ಗಡಿಪಾರು ಮಾಡೇ ಮಾಡಲಿಕ್ಕೆ ಕ್ರಮ ತಗೊಳ್ತೀವಿ. ಮತ್ತು ನಿನ್ನೆ ಎರಡು ಮೂರು ಕೇಸ್ಗಳು ಆಗಿದೆ.
ಸರ್, ಈಗ ಮುಖ್ಯವಾಗಿ ಗಾಂಜಾ ಬರ್ತಾ ಇರೋದು ಹೆಚ್ಚಾಗ್ತಿದೆ. ಇದನ್ನ ತಡೆಗಟ್ಟಲು ಏನು ಕ್ರಮ ತಗೊಳ್ತೀರಾ ಸರ್?
ಹಾಂ, ಈಗಾಗಲೇ ನಾವು ಟ್ವೆಂಟಿ ಸೆವೆನ್ ಎವಿಡೆನ್ಸ್ ಆ್ಯಕ್ಟ್ ಪ್ರಕಾರ ಏನು ಗಾಂಜಾ ಕನ್ಸಂಪ್ಷನ್ ಬಿಟ್ಟರೆ ಬೇರೆ ನಮ್ಮ ಹತ್ರ ಮಾಡಲಿಕ್ಕಾಗ್ತಾ ಇಲ್ಲ.
ಸಾಮಾನ್ಯ ಪಬ್ಲಿಕ್ಕಿಗೆ ನಾವು ಎಷ್ಟೇ ಮಾಹಿತಿ ಕೇಳಿದ್ರು ಸೇತಾರೆ, ಇತ್ತ ಕಡೆ ಬರ್ತಾ ಇದೆ ಸರ್, ಹುಡುಗರು ಸೇತಾರೆ ಅಂತ ಹೇಳ್ತಾರೆ. ಬಟ್ ಎಲ್ಲಿಂದ ಬರ್ತಾ ಇದೆ ಅಥವಾ ಯಾರು ಈಗ ಸೇರ್ಕೊಂಡಿದ್ದಾರೆ ಅನ್ನುವಂಥ ಸ್ಪೆಸಿಫಿಕ್ ಮಾಹಿತಿಯನ್ನು ಸಾರ್ವಜನಿಕರು ಸೀಕ್ರೆಟ್ ಆಗಿ ಕೊಟ್ಟರೆ ನಮಗೂ ಒಂದು ಅಥೆಂಟಿಕ್ ಇರುತ್ತೆ. ನಾವು ಒಂದೊಂದ್ಸರಿ ಏನು ಮಾಡ್ತೀವಿ, ಒಂದು ಹದಿನೈದು ಜನರನ್ನ ಜನ ಹೇಳಿದ್ರು ಅಂತೇಳಿ ಯಾರು ಪಬ್ಲಿಕ್ ಕೇಳಿದವಾಗ ಹದಿನೈದು ಮಂದಿ ಕರ್ಕೊ ಬರ್ತೀವಿ, ಒಂದು ಪಾಸಿಟಿವ್ ಬರೋದಿಲ್ಲ. ಅವಾಗ ಏನಾಗ್ತದೆ, ನಮಗೂ ಅದು ಕಷ್ಟ ಆಗ್ತಾ ಇದೆ. ಪಾಸಿಟಿವ್ ಬಂದ್ರಲ್ಲಿ ಮಾಡಿ ಈಗ ನಿನ್ನೆ ಒಂದು ಪಾಸಿಟಿವ್ ಕೇಸ್ ಬಂದಿದೆ. ಅದು ಹೇಳ್ಬೇಕು, ನಿನ್ನೆ ಇಲ್ಲೇ ನಮ್ಮ ರಾಮನ ಇದು ರಾಮನಬೈಲ್ ಹತ್ರ ಈ ಒಂದು ಒಬ್ಬ ವ್ಯಕ್ತಿ ಡ್ರಗ್ಸ್ ಸೇದ ಬಗ್ಗೆ ಪ್ರಕರಣ ದಾಖಲಿಸಿ ಅವನನ್ನು ದಸ್ತಗಿರಿನೂ ಮಾಡಿದ್ದೀವಿ. ಈಗ ಅಲ್ಲಿ ಎಲ್ಲಿಂದ ಸೋರ್ಸ್ ಬಂದಿದೆ ಅನ್ನೋದು ಪತ್ತೆ ಮಾಡ್ತಾ ಇದ್ದೀವಿ, ಅದರಿಂದ ಕಂಡುಹಿಡಿಬೋದು. ಮತ್ತು ಜನ ಸಾರ್ವಜನಿಕರು ನಮಗೆ ದಯವಿಟ್ಟು ಕೆಲವೊಂದು ಮಾಹಿತಿನ ಸೆಪರೇಟ್ ಮಾಡಬೇಕಂತ ವಿನಂತಿ ಮಾಡ್ತಾ ಇದ್ದೀವಿ.
ಸರ್, ಇವಾಗ ಕೊರೆಕ್ಸ್ ಕೊರೆಕ್ಸ್ ಜಾಸ್ತಿ ಯೂಸ್ ಆಗ್ತಿದೆ.
ಅಂತಲ್ಲ, any medicinal drug and cosmetic ವಿಚಾರಕ್ಕೂ ಸುಮ್ಮ ಕಾನೂನಿದೆ. ಕೆಲವೊಂದನ್ನು ಡ್ರಗ್ ಆ್ಯಂಡ್ ಕಾಸ್ಮೆಟಿಕ್ ಸಂಬಂಧಪಟ್ಟಂತೆ ಅವರ ಸಂಬಂಧಪಟ್ಟ ಇನ್ಸ್ಪೆಕ್ಟರ್ಗಳು ಬರಬೇಕಂತಾರೆ. ಬಟ್ ಡ್ರಗ್ ವಿಚಾರಕ್ಕೆ ನಮಗೂ ಕೆಲವೊಂದು ಗೈಡ್ಲೈನ್ಸ್ ಇದೆ. ನಮಗೆ ಮಾಹಿತಿ ಬಂದರೂ ಸಹ ನಾವು ಅವ್ರಿಗೆ ಮಾಹಿತಿ ಕೊಟ್ಟು ಅವ್ರ ಮುಖಾಂತರ ರೈಡ್ ಆಗ್ತದೆ, ನಾವುಗಳೇ ಹೋಗ್ತಾ ಇದ್ವಿ. ಕೋರೆಕ್ಸ್ ಕುರಿತಾಗಿ ಈಗಾಗಲೇ ನಾನು ಎಲ್ಲ ಮೆಡಿಕಲ್ ಶಾಪ್ನವರಿಗೆ ಕರೆದು ಮೀಟಿಂಗ್ ಮಾಡಿದಾಗ ತಾವು ಯಾರೂ ಮಾರಾಟ ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ನಾನು ಹೇಳಿದ್ದೀನಿ, ಕೆಲವೊಂದು ವೇಲಿಯಂ ಟ್ಯಾಬ್ಲೆಟ್ಸ್ ಇರ್ಬೋದು, ಸ್ಲೀಪಿಂಗ್ ಟ್ಯಾಬ್ಲೆಟ್ಸ್ ಇರ್ಬೋದು, ಅಥವಾ ಕೋರೆಕ್ಸ್ ಇರ್ಬೋದು, ಇವುಗಳನ್ನು ಮಾರಾಟ ಮಾಡಲಿಕ್ಕೆ ಅದಕ್ಕಾದಂಥ ಗೈಡ್ಲೈನ್ಸ್ ಇದೆ. ಏನಾದರೂ ಹೆಚ್ಚು ಕಡಿಮೆ ಆಯ್ತು ಅಂದರೆ they will be in trouble ಅಂತೇಳಿ ಹೇಳಿದ್ದೀವಿ. ಮತ್ತು ಅದು ಬಿಗ್ ಕೇಸ್ ಆಗ್ತದೆ. ಇದ್ರ ಬಗ್ಗೆ ಸಾರ್ವಜನಿಕರು ಎಲ್ಲಾದರೂ ಕೋರೆಕ್ಸ್ ಮಾರಾಟ ಆಗ್ತಿದ್ರು ಸಹ ಮಾಹಿತಿಯನ್ನು ಕೊಟ್ ಕೊಡ್ಬೋದು ಅಂತ ಹೇಳ್ತಾ ಇದ್ದೀನಿ. ಅದೇ
ಸರ್, ನಗ ನಗರಸಭೆ ಎದುರುಗಡೆ ಹೆಗಡೆ ಲ್ಯಾಬೊರೇಟ್ರಿ ಇದೆ. ಆ ಲ್ಯಾಬೊರೇಟ್ರಿ ಪಕ್ಕದ ರಸ್ತೆಯಲ್ಲಿ ಕೊರೆಕ್ಸ್ ಬಾಟ್ಲಿಗಳನ್ನು ಚರಂಡಿನಲ್ಲಿ ಸಾಕಷ್ಟು ಬಿದ್ದಿರ್ತವೆ.
ಹಾಂ ಅದೇ ಕೋರೆಕ್ಸ್ದು ಖಾಲಿ ಬಾಟ್ಲುಗಳು ಸಿಗ್ತಾ ಇದೆ. ಬಟ್ ನಾವು ಎನಿ ಮೆಡಿಕಲ್ ಶಾಪ್ ಚೆಕ್ ನಾವು ಹೋಗಿ ಸರ್ಚ್ ಮಾಡಿರ್ತೀವಿ ಅವರ ಸಮಕ್ಷಮದಲ್ಲಿ. ಕೆಲವೊಂದು ಸರಿ ನಾನೇ ಪರ್ಸನಲ್ ಆಗಿ ಹೋಗಿ ಅವ್ರದ್ದು ಕೇಳಿರ್ತೀವಿ, ಎಲ್ಲಿ ತೋರಿಸ್ದವಾಗ ಕೋರೆಕ್ಸ್ ಬೇಕಂತ, ಅಥವಾ ಪಬ್ಲಿಕ್ಕನ್ನು ಕಳಿಸಿರ್ತೀವಿ ನನಗೆ ಕೋರೆಕ್ಸ್ ಬೇಕು ಕೋಲ್ಡಿಗೆ ಅಂತೇಳಿ. ಬಟ್ ಸಾಗರದಲ್ಲಿ ಯಾವುದೇ ಮೆಡಿಕಲ್ ಶಾಪ್ನಲ್ಲಿ ಸಿಗ್ತಾ ಇಲ್ಲ. ಮೇ ಬಿ ಇದು ಔಟ್ಸೈಡ್ನಿಂದ ಸಪ್ಲೈ ಅಂತ ನನಗೆ ಡೌಟ್ ಇದೆ. ಲೋಕಲಿ ಇದ್ದರೆ ನಮ್ಗೆ ಗೊತ್ತಾಗ್ತಿತ್ತು, ಇಷ್ಟೊತ್ತಿಗೆ ಅವರನ್ನು ನಾವು ಪೆಟ್ರೋಲ್ ಮಾಡಿರ್ತೀವಿ. ಯಾಕಂದರೆ ಕೋರೆಕ್ಸ್ ಕೊಡಬೇಕು, ಇಲ್ಲಾಂದ್ರೆ ವೇಲಿಯಂ ಟ್ಯಾಬ್ಲೆಟ್ ಕೊಡಬೇಕು, ಅಥವಾ ಸ್ಲೀಪಿಂಗ್ ಟ್ಯಾಬ್ಲೆಟ್ ಕೊಡಬೇಕು. ಈವನ್ ಕೋಕೇನ್ ಯಾರಾದರೂ ಹೆಲ್ತ್ ಇಶ್ಯೂ ಇದ್ದರೆ, ಕ್ಯಾನ್ಸರ್ ಇದ್ದವರಿಗೆ ಕೊಡ್ತಾರೆ. ಸೊ ಡಾಕ್ಟ್ರು ಸ್ಪೆಸಿಫಿಕ್ ಎಲ್ಲ ಡಾಕ್ಟ್ರು ಬರಲಿಕ್ಕೆ ಆಗೋದಿಲ್ಲ. ಪರ್ಟಿಕ್ಯುಲರ್ ಡಾಕ್ಟ್ರು ಬರ್ತದೆ, ಪ್ರಿಸ್ಕ್ರಿಪ್ಷನ್ ಇರಬೇಕು, ಮತ್ತು ಅದಕ್ಕೆ ಲೆಡ್ಜರ್ ಮೇಂಟೈನ್ ಮಾಡಬೇಕು, ರಿಜಿಸ್ಟರ್ ಮೇಂಟೈನ್ ಮಾಡಿ ಕೊಡಬೇಕಾಗ್ತದೆ. ಅದೆಲ್ಲ ಕಾನೂನನ್ನು ಸ್ಟ್ರಿಕ್ಟ್ ಗೊತ್ತು ಸಾಗರದಲ್ಲಿ ಕಾಣ್ತಾ ಇದೆ.
ಸರ್, ಇನ್ನೊಂದೇನೆಂದರೆ ಈಗ
ಮಹಾರಾಷ್ಟ್ರ ಕಡೆಯಿಂದ ಕೆಲಸ ಯುವಕರು ಬಂದಿದ್ದಾರೆ.
ಇದ್ದಾರೆ ಈಗ.
ಹಾಂ.
ಈಗ ಒಂದು ಎಸ್ಪೆಷಲಿ ಪರಸ್ಥಳದವರು ಬಂದು ಬಾಡಿಗೆ ಮನೆಯಲ್ಲಿ ಉಳ್ಕೊಳ್ಳುವಂಥದ್ದು, ಅಥವಾ ಔಟ್ಸೈಡ್ ಲೇಬರ್ ಬಂದು ಇಲ್ಲಿ ವರ್ಕ್ ಮಾಡುವಂಥದ್ದು, ಮೇ ಬಿ ಬಾಂಗ್ಲಾ ವಿದೇಶದಿಂದ ಕೆಲವರು ಬರ್ತಾರನ್ನೋಂಥ ಮಾಹಿತಿಗಳು ಸಾಕಷ್ಟು ನಮಗೆ ಕೇಳಿ ಬರ್ತಾ ಇದೆ. ಈಗಾಗಲೇ ಸರ್ಕಾರದ ಗೈಡ್ಲೈನ್ಸ್ ಆಗಿದೆ. ಪೊಲೀಸ್ ಇಲಾಖೆ ನಾವು ಸ್ಪಷ್ಟವಾದ ನಿರ್ದೇಶನವನ್ನು ಕೊಟ್ಟಿದ್ದೀವಿ. ಯಾರೇ ಬಾಡಿಗೆ ಮನೆಯನ್ನು ಯಾರಿಗಾದರೂ ಕೊಡಬೇಕಿದ್ರೆ ಅವ್ರು ಯಾರು, ಏನು, ಅವ್ರ ಆಧಾರ್ ಕಾರ್ಡು, ಪಾನ್ ಕಾರ್ಡು ಮತ್ತು ಅವರ ವಿಳಾಸವನ್ನು ಪರಿಶೀಲನೆ ಮಾಡದೆ ಕೊಡತಕ್ಕದ್ದಲ್ಲ ಅಂತೇಳಿ ನಾವು ಸ್ಪಷ್ಟವಾಗಿ ನಿರ್ದೇಶನ ಕೊಟ್ಟಿದ್ದೀವಿ. ಬೀಟ್ ಕಾನ್ಸ್ಟೇಬಲ್ ಮುಖಾಂತರ ಮತ್ತು ನಮ್ಮ ಕಮಿಟಿ ಮಾಡಿ ಕೊಟ್ಟಿದ್ದೀವಿ. ಕಾಂಟ್ರಾಕ್ಟರ್ಗಳಿಗೂ ಈಗಾಗಲೇ ನಾವು ಸಾಕಷ್ಟು ಮಾಹಿತಿ ಕೊಟ್ಟಿದ್ದೀವಿ. ಮೊನ್ನೆ ಮೊನ್ನೆ ನಾನು ತಾಳಗುಪ್ಪದಲ್ಲಿ ಹೋಗಿ ಸಮ್ ಲೇಬರ್ಸ್ ಇದ್ದರು, ವೆರಿಫೈ ಮಾಡಿದಾಗ ಇತ್ತು ಅವ್ರ ಹತ್ರ. ನಮಗೇನು ಅವರು ಇದೆ ಬಾಂಗ್ಲಾದೇಶ್ ಕಡೆಯವರು ಅನ್ನುವಂಥ ಯಾರೋ ಕ್ಲೂ ಕೊಟ್ಟರು. ನಾನು ಚೆಕ್ ಮಾಡಿದಾಗ ಇಲ್ಲ, ಅವ್ರ ಹತ್ರ ಇಂಡಿಯನ್ ನ್ಯಾಷನಾಲಿಟಿ ಇದರಿಂದ ಅವ್ರನ್ನ ವೆರಿಫೈ ಮಾಡಿ ಮತ್ತು ಅವ್ರಿಗೆ ತಾಕ್ ಅವರು ಇಟ್ಕೊಂಡಿದ್ರು. ಬಟ್ ನಾನು ಹೇಳಿದೆ, ಇಮಿಡಿಯೇಟಾಗಿ ಯಾವುದೇ ಇದ್ದರೂ ನೀವು ರಿಜಿಸ್ಟರ್ ಮೇಂಟೈನ್ ಮಾಡಬೇಕು. ನಾನು ಬಂದಾವಾಗ ಅಥವಾ ನಮ್ಮ ಪೊಲೀಸರು ಬಂದು ಕೇಳಿದವಾಗ ತೋರಿಸಿ, ನಿಮ್ಮಲ್ಲಿ ಯಾರ್ಯಾರು ಲೇಬರ್ ಇದ್ದಾರೆ, ಅವರ ಎಷ್ಟು ಲೇಬರ್ ಇದ್ದಾರೆ, ಅವ್ರ ಐಡೆಂಟಿಟಿ ಏನಂತ ಕೊಡದೇ ಇದ್ದರೆ ಅವ್ರ ಮೇಲೆ ನಾವು ಕ್ರಮ ತಗೊಳ್ತೀವಿ ಅಂತ ಹೇಳಿ. ಒಂದಲ್ದೇನೆ ನಾಳೆ ಅವರಿಂದ ಏನಾದರೂ ಅಪರಾಧ ಆಯಿತು ಅಂತ ಹೇಳಿದ್ರೆ ಅಬೇಟ್ಮೆಂಟ್ ಆಫ್ the act ಅಂತ ಒಂದು ಕಾನೂನು ಬರ್ತದೆ. ಅಂದರೆ ಈ ಅಪರಾಧಕ್ಕೆ ದುಷ್ಪ್ರೇರಣೆ ಅಂತೇಳಿ ಅವರು ಸ ನೀವು ಸಾಂಬ ಯಾಕಂದರೆ ಅವ್ರದ್ದು ಯಾವುದೂ ಮಾಹಿತಿ ತಗೊಳ್ಳದೆ ನಾಳೆ ಕಳುವು ಮಾಡಿಕೊಂಡು ಅಥವಾ ದೊಡ್ಡ ಪ್ರಮಾಣದ ಗುನ್ನೆ ಮಾಡ್ಕೊಂಡು ಹೋದರೆ ಅವ್ರದ್ದು ಜವಾಬ್ದಾರಿ ಫಿಕ್ಸ್ ಆಗ್ತದೆ ಅನ್ನೋದನ್ನು ನಾನು ಅವರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.